ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಉಪಕ್ರಮಗಳಲ್ಲಿ ಒಂದಾದ ಮುದ್ರಾ ಯೋಜನೆ ಸಣ್ಣ ಮತ್ತು ಅತಿಸಣ್ಣ ಉದ್ಯಮಿಗಳಿಗೆ ಹಣಕಾಸು ಸೌಲಭ್ಯ ಒದಗಿಸಲು ರೂಪಿಸಿರುವ ಯೋಜನೆಯಾಗಿದ್ದು, ಈ ಯೋಜನೆಯಡಿ ಹತ್ತು ಲಕ್ಷ ರೂಪಾಯಿವರೆಗೆ ಸಾಲ ಪಡೆಯಲು ಅವಕಾಶ ಮಾಡಿಕೊಡಲಾಗಿದೆ. ದೂರದರ್ಶನದೊಂದಿಗೆ ಫಲಾನುಭವಿ ಚಂದ್ರಕಾಂತ ಹುಕ್ಕೇರಿ, ಕೇಂದ್ರ ಸರ್ಕಾರ ಮುದ್ರಾ ಸಾಲ ಯೋಜನೆ ಜಾರಿ ಮಾಡಿರುವುದರಿಂದ ಜನಸಾಮಾನ್ಯರಿಗೆ ಅನುಕೂಲವಾಗಿದೆ.
ಸಿಲಾಯಿ ಮಷೀನ್ ಆಗಲಿ, ಸರ್ಕಾರದಿಂದ ಬಹಳ ಸ್ವಾಗತಾರ್ಹ ಐತಿ.
ಅದರಲ್ಲೂ ಸಣ್ಣ, ಮಧ್ಯಮ ಮತ್ತು ಬೀದಿ ಬದಿಯ ವ್ಯಾಪಾರಿಗಳು, ಮಹಿಳೆಯರು ಸೇರಿದಂತೆ ಸಣ್ಣಪುಟ್ಟ ಉದ್ಯೋಗಿಗಳಿಗೆ ನೆರವಾಗಲಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಅದೇ ರೀತಿ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ನೊಳಗೆ ನಾವು ಹತ್ತು ಲಕ್ಷದವರೆಗೆ ಸಾಲ ಕೊಡಕತ್ತಿದ್ದಾರೆ. ಕಡಿಮೆ ಬಡ್ಡಿ ದರದಾಗ ಐತಿ. ಅದರಿಂದ ಜನರಿಗೆ ಅನುಕೂಲ ಆಗೈತಿ. ಸಾರ್ವಜನಿಕರ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಭೇಟಿ ಕೊಟ್ಟು ಈ ಮುದ್ರಾ ಯೋಜನೆ ಸದುಪಯೋಗ ತಗೋಬೇಕು. ಸದುಪಯೋಗದಿಂದ ಜನರಿಗೆಲ್ಲ ಅನುಕೂಲ ಆಗೋದೈತಿ. ಅದಕ್ಕೆ ನಾ ಕೇಂದ್ರ ಸರ್ಕಾರಕ್ಕೆ ತಮ್ಮ ವಾಹಿನಿ ಮುಖಾಂತರ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇನ್ನೋರ್ವ ಫಲಾನುಭವಿ ಮಹೇಶ ದೊಡ್ಡಮನಿ, ಕೇಂದ್ರ ಸರ್ಕಾರ ಮುದ್ರಾ ಯೋಜನೆ ಮೂಲಕ ಸಣ್ಣ ವ್ಯಾಪಾರಿಗಳಿಗೆ ಸಾಲ ಸೌಲಭ್ಯ ನೀಡುವ ಮೂಲಕ ಅವರ ಅನುಕೂಲಕ್ಕೆ ನಿಂತಿರುವುದು ಒಳ್ಳೆಯ ಬೆಳವಣಿಗೆ ಎಂದರು.
ಐವತ್ತು ಹತ್ತು ಲಕ್ಷದವರೆಗೆ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ ನಮ್ಗೆ. ಇದರಿಂದ ಬಡ ಮಕ್ಕಳಿಗೆ ಇದನ್ನ ಬಿಸ್ನೆಸ್ ಮಾಡಕ್ಕಾಗಲಿ, ಉದ್ಯೋಗ ಉದ್ಯೋಗಗಳು ಮಾಡಕ್ಕಾಗಲಿ ಎಲ್ಲ ಭಾಳ ಚಲೋ ಆಗೈತಿ. ಕೆಲಸ ಕೊಡಾಕು ಅನುಕೂಲ ಆಗೈತಿ. ಬಡ ಮಕ್ಕಳಿಗೆಲ್ಲ ಭಾಳ ಚಲೋ ಆಗೈತಿ.
ಕೆನರಾ ಬ್ಯಾಂಕ್ನ ವ್ಯವಸ್ಥಾಪಕ ಶ್ರೀಶೈಲ ಖೋತ, ಮುದ್ರಾ ಯೋಜನೆಯಡಿ ಶಿಶು, ಕಿಶೋರ, ತರುಣ ಯೋಜನೆಯಡಿ ಮೂರು ರೀತಿಯ ಸಾಲ ಸೌಲಭ್ಯ ನೀಡಲಾಗುತ್ತಿದೆ. ಶಿಶು ಯೋಜನೆಯಡಿ ಐವತ್ತು ಸಾವಿರ, ಕಿಶೋರ ಯೋಜನೆಯ ಅಡಿ ಐವತ್ತು ಸಾವಿರದಿಂದ ಐದು ಲಕ್ಷದವರೆಗೆ ಹಾಗೂ ತರುಣ ಯೋಜನೆಯ ಅಡಿ ಐದು ಲಕ್ಷದಿಂದ ಹತ್ತು ಲಕ್ಷದವರೆಗೆ ಸಾಲ ಸೌಲಭ್ಯ ನೀಡಲಾಗುತ್ತಿದೆ. ಇತರ ಸೌಲಭ್ಯ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಹೇಳಿದರು.
ಪ್ರೊಪ್ರೈಟರ್ ಆಗಿ ಮಾಡ್ತಾ ಇರೋದು ಮಾಡೋದು ಅಂತ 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 ಯೋಜನೆ ಅದು ಅಂತ. ನಮ್ಮ ಬ್ಯಾಂಕಲ್ಲಿ ಅರೌಂಡ್ ನಾವು ಮೋರ್ ದೆನ್ ತೌಸಂಡ್ ಬೆನಿಫಿಷರಿ ಕೊಟ್ಟಿದ್ದೀವಿ. ಅವ್ರು ಚೆನ್ನಾಗಿ ಯೂಸ್ ಮಾಡ್ಕೋತಿದ್ದಾರೆ.